Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು 5ರಿಂದ 3 ಚುಕ್ಕೆ ಇಟ್ಬಿಟ್ಟು ಚಿತ್ರನ ಬಿಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ತುಂಬ ಸಿಂಪಲ್ ಆಗಿದೆ, ಯಾರು ಕೂಡ ಬಿಡಿಸ್ಕೋಬೋದು. ಯಾವಾಗಲೂ ಅಷ್ಟೇ, ಸ್ವಲ್ಪ ನಾವೇನಾದರೂ ಒಂದು ಎಳೆ ಬಿಡಿಸಿದ್ರೆ ಸಾಕು, ಮುಂದೆ ನಾವೇ ಡಿಸೈನ್ ಮಾಡ್ಕೊತ ಹೋಗ್ಬೋದು. ನಾನು ಜಾಸ್ತಿ ಆ ಥರದ್ದನ್ನೇ ಚಿತ್ರಗಳು ಬಿಡಿಸ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಬಾಗಿಲಲ್ಲಿ. ಅದರಲ್ಲೂ ನಡುವೆ ಇಟ್ಟಿಗೆ ಪುಡಿ ಹಾಕೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನನಗಂತೂ ಕೆಲವೊಂದು ಸಲ ರಂಗೋಲಿನೇ ನೋಡ್ತಾ ಇರಬೇಕು ಅನಿಸುತ್ತೆ, ಅಷ್ಟು ಖುಷಿ ಆಗ್ತಾ ಇರುತ್ತೆ. ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾವುದಾದ್ರೂ ಒಂದು ನಮಗೆ ಮನಸ್ಸಿಗೆ ಇಷ್ಟ ಆಗಿರೋ ಏನಾದರೂ ಒಂದು ವಿಷಯ ಆಗಿರ್ಬೋದು, ಅದು ನೀಟಾಗಿ ಚೆನ್ನಾಗಿ ನಡೀತಾ ಇತ್ತು ಅಂದರೆ ನಮ್ಮ ಮನಸ್ಸಿಗೆ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು 5ರಿಂದ 3 ಚುಕ್ಕೆನ ಇಟ್ಬಿಟ್ಟು ಫಸ್ಟಿಗೆ ನಾನು ನಕ್ಷತ್ರ ಬಿಡಿಸ್ಕೊಂಡೆ ಅಲ್ವಾ, ಅದಷ್ಟೇ ಚಿತ್ರ. ಅದಾದಮೇಲೆ ನಾನು ಇದನ್ನು ಹಾಕ್ಕೊಳ್ತಾ ಇರೋದು ಡಿಸೈನು. ಇದನ್ನು ನಾನು ಯೋಚನೆ ಮಾಡಿ ಆ ಮೂಮೆಂಟಲ್ಲಿ ಹೇಗೆ ಬರುತ್ತೋ ಹೇಗೆ ಅನಿಸುತ್ತೋ ಹಾಗೇ ಬಿಡಿಸ್ಕೊಳ್ತಾ ಹೋಗಿರೋದಷ್ಟೇ. ಮುಂಚೆನೇ ಇದನ್ನು ಕಲಿತು ಆಮೇಲೆ ಇದನ್ನು ಒಂದು ಎಕ್ಸಸೈಸಲ್ಲಿ ಬರೆದಿಟ್ಟು ಹಾಗೆ ಹೀಗೆ ಅಂತ ಏನೂ ಇಲ್ಲ. ಆ ಮೂಮೆಂಟಲ್ಲಿ ಏನು ಅನಿಸುತ್ತೆ ಆ ಥರ ಬಿಡಿಸ್ಕೊಳ್ತಾ ಹೋದರೆ ಆಯಿತು ಅಷ್ಟೇ. ನಾನು ಯಾವಾಗಲೂ ರಂಗೋಲಿನ ಅದೇ ಥರನೇ ಹಾಕೋದು. ಕೆಲವೊಂದು ಮಾತ್ರ ಆವಾಗ ನಾನು ಚಿಕ್ಕವಳಿರುವಾಗ ಕಲ್ತಿರೋದು ಮಾತ್ರ. ಆವಾಗಂದರೆ ಆ ಥರನೇ ಇತ್ತಲ್ವ, ಅಮ್ಮ ಚಿತ್ರ ಬಿಡಿಸ್ತಾ ಇದ್ದರೆ ನೋಡಿಕೊಂಡು ಅದನ್ನು ಎಕ್ಸಸೈಸಲ್ಲೆಲ್ಲ ಬಿಡಿಸ್ಕೊಂಡು ಮಾಡಿಕೊಂಡು ಕಲ್ಕೊಳ್ತಾ ಇದ್ವಿ. ಅದಿಷ್ಟು ನೆನಪಿತ್ತು ಬಿಟ್ಟರೆ ಮತ್ತು ಇತ್ತೀಚೆಗಂತೂ ನಾನು ನನಗೆ ಹೇಗೆ ಅನಿಸುತ್ತೋ ಹಾಗೇ ಬಿಡಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಯಾವುದನ್ನು ಕಲಿತು ಮತ್ತು ಅದನ್ನೊಂದು ಎಕ್ಸಸೈಸಲ್ಲಿ ಬರ್ದು ಅದು ಎಕ್ಸಸೈಸ್ ನೋಡ್ಕೊಂಡು ಆ ಥರ ಏನು ಮಾಡೋಕ್ಕೆ ಹೋಗಲ್ಲ. ನನಗೆ ಹೇಗೆ ಬರುತ್ತೋ ಹಾಗೆ ಬಿಡಿಸ್ತಾ ಇರ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಇದರಲ್ಲಿ ನಾನು 2 ದಿನದ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದಿನ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ವೀಡಿಯೋ, ಮತ್ತೊಂದು ದಿನದ್ದು ಹಿಂದಿನ ದಿನದ್ದು ವೀಡಿಯೋನ ಸೇರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಬಂದು ದಾವಣಗೆರೆಗೆ ಹೋಗಿದ್ದೆ ನಿನ್ನೆ. ಫಸ್ಟ್ ಟೈಮ್ ನಾನು ದಾವಣಗೆರೆಗೆ ಹೋಗಿದ್ದು, ಬಸ್ ಸ್ಟ್ಯಾಂಡೆಲ್ಲ ನೋಡಿದ್ದು. ಅದರದ್ದು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇವಾಗ ರಂಗೋಲಿ ಎಲ್ಲ ಹಾಕಿ ಆದಮೇಲೆ ಇದು ಆಮೇಲೆ ಹಾಕಬೇಕಾಗಿತ್ತು. ಫಸ್ಟು ನಾನು ನನ್ನ ಹಸ್ಬೆಂಡು ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಸಾಂಬಾರೆಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿಟ್ಟಾದಮೇಲೆ ಕ್ಲೀನ್ ಮಾಡಿರೋದು ತೋರಿಸ್ತಾ ಇರೋದು ನಾನು ಇದನ್ನು. ಅದು ನೆಕ್ಸ್ಟ್ ಹಾಕಬೇಕಾಗಿತ್ತು, ಮಿಸ್ ಆಗಿದ್ರಲ್ಲೇ ಬಂದುಬಿಟ್ಟಿದೆ ಫಸ್ಟಲ್ಲೇ.
ನೋಡಿದ್ರಲ್ವ, ಫಸ್ಟ್ ನನ್ನ ಹಸ್ಬೆಂಡು ಬೆಳಗ್ಗೆನೇ ಎದ್ದು ಹೋಗ್ಬಿಟ್ಟು ತರಕಾರಿ ತೊಗೊಂಡು ಬಂದಿದ್ದರು. ಏನಿಲ್ಲ, ಟೊಮೊಟೊ ಹಣ್ಣು ಮತ್ತು ಬೀನ್ಸು. ಈ ಕಾಳು ಸಾಂಬಾರಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಕಾಳು ಸಾಂಬಾರು. ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ ಇದು. ಅದಕ್ಕೋಸ್ಕರ ಬೆಳಗ್ಗೆನೇ ಇವತ್ತು ಅನ್ನ ಸಾಂಬಾರೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ತರಿಸಿದ್ದೀನಿ. ಅದನ್ನು ಇಬ್ಬರು ಕೂಡ ಕುತ್ಕೊಂಡು ಕಾಳನ್ನ ಸುಲಿತಾ ಇದ್ದೀವಿ, ನೋಡ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಬಿಡಿಸಿಟ್ಟು ಆಮೇಲೆ ಕಾಳು ಸುಲಿಯೋಣ, ಅಷ್ಟರಲ್ಲಿ ಅವ್ರು ಸುಲಿತಾರೆ ಅಂತ ಅಂದ್ಕೊಂಡು ಫಸ್ಟೇ ಸಾಂಬಾರಿಗೆ ಎಲ್ಲ ಜೋಡಿಸಿಟ್ಟಿದ್ದೆ. ಅವರು ತರಕ್ಕೆ ಅಂತ ಹೋಗಿದ್ರಲ್ವ ರಸ್ತೆಗೆ, ಆವಾಗೇ ಜೋಡಿಸಿಟ್ಟಿದ್ದೆ. ಇದಕ್ಕೆ ಬಂದು ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಸಿ ಶುಂಠಿ ಇಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಖಾರದ ಪುಡಿ, ಉಪ್ಪು, ಅರಿಶಿನದ ಪುಡಿ ಹಾಕಿ ಮಾಡಿದ್ರೆ ಆಯಿತು. ಸಾಂಬಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಅದು ಇದ್ರ ಜೊತೆಗೆ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಬಂದು ಬೆಳಗ್ಗೆ ಮಾಡಲಿಲ್ಲ ನಾನು, ಸಂಜೆ ಟೈಮ್ ಮಾಡಿದೆ, ಅದನ್ನು ವಿಡಿಯೋ ಮಾಡಲಿಲ್ಲ. ಹಾಗೆ ಕ್ಯಾಮ್ರಾ ನೋಡ್ಕೊಳ್ತಾ ಇಬ್ಬರು ಮಾತಾಡ್ಕೊಳ್ತಾ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ರಲ್ಲ, ಹಾಗಾಗಿ ಅವ್ರು ಸ್ವಲ್ಪ ಲೇಟಾಗೇ ಎದ್ದೇಳೋದು ಯಾವಾಗಲೂ. ಮನೆ ಕೆಲಸಗಳು ಸ್ಟಾರ್ಟ್ ಆಯಿತು ಅಂದ್ರೆ ಮಾತ್ರ ಬೇಗ ಎದ್ದೇಳ್ತಾರೆ. ಮನೆ ಕೆಲಸ ಸ್ಟಾರ್ಟ್ ಆಗಿತ್ತು. ಇವಾಗ ನಮ್ಮ ಮನೆ ಕೆಲಸ ಗಿಲಾವು ಮಾಡ್ತಾಯಿದ್ದಾರೆ ಗೋಡೆಗಳನ್ನ, ಹಾಗಾಗಿ ಸ್ವಲ್ಪ ಬೇಗ ಎದ್ದಿದ್ರು. ಅಲ್ಲೋಗಿ ನೀರೆಲ್ಲ ಹಾಕಿ ಬರ್ಬೇಕಲ್ವ ಫಸ್ಟು, ಹಾಗಾಗಿ ಸ್ವಲ್ಪ ಬೇಗ ಎದ್ದೇಳ್ತಾರೆ. ಫಸ್ಟು ಕೆಲಸದವರು ನಮ್ಮ ಅಣ್ಣಂದಿರು ಎಲ್ಲ ಬರೋದು ಕಟ್ಟೋಕ್ಕೆ, ಅವರೆಲ್ಲ ಬರೋಷ್ಟ್ರೊಳಗೇ ಹೋಗಿ ಅಲ್ಲಿ ನೀರು ಹಾಕಿ ಬಂದುಬಿಡ್ತಾರೆ. ಆಮೇಲೆ ಮತ್ತೆ ಇಲ್ಲಿ ಬಂದು ಊಟ ಮಾಡಿಕೊಂಡು ಮತ್ತೆ ಇವರು ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಯಾವ ಥರದ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ನನ್ನ ಹಸ್ಬೆಂಡ್ಗೆ ಪ್ರ್ಯಾಂಕ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯದಲ್ಲೇ ಒಂದು ಪ್ರ್ಯಾಂಕ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಒಂದಿಷ್ಟು ಐಡಿಯಾಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರ್ಯಾಂಕ್ ಮಾಡೋಕ್ಕೆ ನಿಮಗೆ ಯಾವ ಥರದ್ದಾದರೂ ಐಡಿಯಾಸ್ ಇದ್ದರೆ, ಈ ಥರ ಪ್ರ್ಯಾಂಕ್ ಮಾಡ್ಬೋದು ಅಂತ ಅನಿಸಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಮಾಡಿ. ನಾನು ಅದು ಸರಿ ಇತ್ತು ಅಂತ ಅಂದರೆ ಅದನ್ನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾವ ಥರದ ಪ್ರ್ಯಾಂಕ್ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು. ಫಸ್ಟಿಂದನೂ ತುಂಬ ಜನ ಕೇಳ್ತಾಯಿದ್ರು ಪ್ರ್ಯಾಂಕ್ ವಿಡಿಯೋ ಮಾಡಿ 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 ಅಂತ. ಆವಾಗೂ ಮಾಡೋಕ್ಕಾಗಲಿಲ್ಲ ನನಗೆ. ಅಂದರೆ ಮನೆಯಲ್ಲಿ ಎರಡೇ ರೂಮ್ ಇರೋದ್ರಿಂದ ಕ್ಯಾಮ್ರಾ ಎಲ್ಲಿ ಇಡಬೇಕು, ಎಲ್ಲಿ ಸೆಟಪ್ ಮಾಡಬೇಕು, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಪ್ರ್ಯಾಂಕ್ ವಿಡಿಯೋಸ್ ಮಾಡ್ತಿರ್ಲಿಲ್ಲ. ಅಂದರೆ ಬೇಗ ಗೊತ್ತಾಗ್ಬಿಡುತ್ತಲ್ವ ಕ್ಯಾಮ್ರಾ ಆನ್ ಮಾಡಿಟ್ಟಿದ್ರೆ, ಅದಕ್ಕೋಸ್ಕರ. ಇವಾಗ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಡಿದ್ದೀನಿ ಒಂದಿಷ್ಟು ಜಾಗ ಇಲ್ಲಿ ಕ್ಯಾಮ್ರಾ ಇಡಬಹುದು ಅಂತ ಹೇಳಿ, ಅದಕ್ಕೋಸ್ಕರ ಪ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಯಾವ ಥರದ ಪ್ರ್ಯಾಂಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ ನೋಡೋಣ. ಇದು ತುಂಬ ಲಾಂಗ್ ಆಗಿ ಇಟ್ಬಿಟ್ಟೆ ಅಂತ ಅನ್ನಿಸ್ತು. ಒಂದು 6 ನಿಮಿಷದ ವಿಡಿಯೋ ಇತ್ತು, ಅದನ್ನು ತುಂಬ ಸ್ಪೀಡಾಗಿ ಮಾಡಿದ್ದೀನಿ. ಮನೆ ಖರ್ಚಿನ ಬಗ್ಗೆ ಎಲ್ಲ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಅದ್ರ ಬಗ್ಗೆನೂ ತೋರಿಸ್ತೀನಿ ಆದಷ್ಟು ಬೇಗ. ಇವಾಗ ಅದಿಷ್ಟನ್ನು ಹಾಕ್ಕೊಂಡು ಎಲ್ಲ ಮಿಕ್ಸಿಗೆಲ್ಲ ಹಾಕ್ಕೊಂಡು ಇವಾಗ ಸಾಂಬಾರೆಲ್ಲ ಕುದಿಯೋದಕ್ಕೆ ಇಟ್ಟಿದ್ದೀನಿ, ನೋಡ್ಬೋದು. ಕಾಳೆಲ್ಲ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಬಂದು ಅನ್ನ ಆಗಿತ್ತು ಆಲ್ರೆಡಿ, ಫಸ್ಟೇ ಅನ್ನಕ್ಕೆ ಇಟ್ಬಿಟ್ಟಿದ್ದೆ ನಾನು. ಅದೆಲ್ಲ ಆದಮೇಲೆ ಹೊರಗಡೆ ಪಾತ್ರೆಗಳು ಹಾಕಿದೆ. ಪಾತ್ರೆಗಳು ತುಂಬ ಇತ್ತು, ಹಾಗಾಗಿ ಪಾತ್ರೆಗಳು ಫಸ್ಟ್ ತೊಳ್ಕೊಳ್ಳೋಣ ಅಂಥೇಳಿ ಅಷ್ಟರೊಳಗೇ ನೀರು ಬೇರೆ ಬಿಟ್ಬಿಟ್ರು. ನೀರು ಬಿಟ್ಟಿದ್ದಕ್ಕೆ ತೊಟ್ಟಿ ತೊಳೆದ್ಬಿಟ್ಟು ಅದಕ್ಕೆ ಪೈಪ್ ಹಾಕಿ ಇವಾಗ ಬಟ್ಟೆಗಳು ತುಂಬ ಇದ್ವು, ಒಗ್ದು ಹಾಕಿದ್ದೆ. ಅದನ್ನು ಬಟ್ಟೆ ಮಡಚಿಟ್ಟಿರಲಿಲ್ಲ, ಅದಕ್ಕೋಸ್ಕರ ತೊಟ್ಟಿ ತುಂಬೋಷ್ಟ್ರೊಳಗೇ ಬಟ್ಟೆ ಮಡಚಿಟ್ರೆ ಆಯಿತು ಅಂತ ಅಂದ್ಕೊಂಡು ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿದೆ ನಾನು. ಅದಾದಮೇಲೆ ವೀಡಿಯೋಸೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ತುಂಬ ಲೇಟಾಗಿ ಹೋಗ್ಬಿಡ್ತು. ಅದಕ್ಕೋಸ್ಕರ ಇವಾಗ ನೋಡ್ತಾ ಇರ್ಬೋದು, ನಾನು ದಾವಣಗೆರೆಗೆ ಹೋಗಿದ್ದೆ ಅಂತ ಅಂದ್ನಲ್ಲ, ದಾವಣಗೆರೆಗೆ ಹೋಗ್ತಾಯಿದ್ದೀನಿ ಮಾರನೇ ದಿವಸ ಇದು. ಇಲ್ಲಿ ಒಂದು ಇದು ಹರಿಹರ ಬಸ್ ಸ್ಟಾಪು, ಇದು ಬಂದು Davanagere bus stop. Davanagere bus stop ಇಷ್ಟು ದೊಡ್ಡದಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ನಿಜ ನಾನು ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಚೆನ್ನಾಗಿತ್ತು ಬಸ್ ಸ್ಟ್ಯಾಂಡ್ ಮಾತ್ರ. ಬಸ್ ಸ್ಟ್ಯಾಂಡ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ನಾನು ನೋಡಿರಲಿಲ್ಲ, ಹಾಗಾಗಿ ಚೆನ್ನಾಗಿತ್ತು ಅಂತ ಹೇಳಿ ಒಂದು ವಿಡಿಯೋ ಮಾಡಿಕೊಂಡೆ. ಇದು ಒಳಗಡೆ ಈ ಥರ ಇದೆ, ಎಲ್ಲ ಫುಲ್ಲು ಟೈಲ್ಸ್ ಹಾಕ್ಸ್ಬಿಟ್ಟು ಚೆನ್ನಾಗಿ ಮಾಡಿದರೆ ಎಲ್ಲಿ ನೋಡಿದ್ರು ಒಂದು ಹನಿ ಕಸನೂ ಕಾಣಿಸ್ತಾ ಇರಲಿಲ್ಲ. ಎಲ್ಲಾದರೂ ಒಂದು ಕವರ್ ಬಿದ್ದಿತ್ತು ಅಂದರೆ ಹಾಗೆ ಹಾಗೆ ತೆಗ್ದಾಕ್ತಾಯಿದ್ರು ಕೆಲಸದವರು. ಇದರಲ್ಲಿ ಒಂದು 3-4 ಜನ ಇದ್ದರು. ಎಲ್ಲಾದರೂ ಒಂದಿಷ್ಟು ಪೇಪರ್ ಬಿದ್ದಿದ ತಕ್ಷಣವೇ ಹಾಗೆ ತೆಗ್ದು ತೆಗ್ದು ಹಾಕೋರು.
ನೋಡಿ, ಫುಲ್ಲು ಎಲ್ಲ ಟೈಲ್ಸ್ ಹಾಕ್ಸಿದಾರಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೇಲ್ಗಡೆ ರೂಮ್ಗಳೆಲ್ಲ ಇದ್ದಾವೆ ಬಸ್ ಸ್ಟ್ಯಾಂಡಲ್ಲಿ, ಅಲ್ಲೇ ಹೋಗಿ ರೂಮ್ ಬುಕ್ ಮಾಡಿ ಅಲ್ಲೇ ಉಳ್ಕೋಬೋದು, ಅದೇ ಥರ ಮಾಡಿದ್ದಾರೆ. ಎಲ್ಲೂ ಹೋಗಿ ಏನು ಹುಡುಕ್ಬೇಕಂತ ಏನೂ ಇಲ್ಲ, ಅಲ್ಲೇ ಇದೆ ಎಲ್ಲ ರೂಮ್ಗಳೆಲ್ಲ. ನಾವು ದಾವಣಗೆರೆಯಲ್ಲಿ ಈ ಹ್ಯಾಂಡಿಕ್ಯಾಪ್ಸ್ದು ಒಂದು ಟ್ರೈನಿಂಗ್ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಒಂದು 3 ಜನ ಹೋಗಿದ್ವಿ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಿದೆ ಅಲ್ವಾ ದಾವಣಗೆರೆ ಬಸ್ ಸ್ಟ್ಯಾಂಡ್, ತುಂಬ ಚೆನ್ನಾಗಿತ್ತು. ಇಷ್ಟೇ ವಿಡಿಯೋ ಮಾಡ್ಕೊಳಕ್ಕಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.